ಬೇರೆಯವ್ರ ಕೈಗೆ ಇಂಥ ರಚನೆಯ ಅವಕಾಶ ಕೊಟ್ಟಿದ್ದೇ ಆದ್ರ ಈ ದೇಶದ ಸ್ಥಿತಿ ಹೆಂಗಿರ್ತಿತ್ತು, ನಾವು ಹೆಂಗಿರ್ತಿದ್ವಿ, ನಮ್ಮ ಬದುಕು ಹೆಂಗಿರ್ತಿತ್ತು ಅನ್ನೋದನ್ನು ಕೂಡ ಆತ್ಮಾವಲೋಕನ ಮಾಡಬೇಕಾಗ್ತದೆ ಈ ಸುದಿನ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿನಿಂದ ಸಾಯುವವರೆಗೂ ಕೂಡ ಅವರ ಬದುಕಿನ ಅನಾವರಣ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೀರಿಯಲ್ಗಳು ಬಂದಿವೆ, ಓದ್ತಿದ್ರಿ, ಎಲ್ಲ ಮಾಡ್ತಿದ್ರಿ. ಬಾಬಾ ಸಾಹೇಬರು ಪಟ್ಟಿರ್ತಕ್ಕಂಥ ಪಡಬಾರದು ಕಷ್ಟಗಳನ್ನು ನನ್ನ ಮುಂದಿನ ಪೀಳಿಗೆ, ಈ ದೇಶದ ಸದೃಢ ದೇಶವನ್ನು ಕಟ್ಟತಕ್ಕಂಥ ಜನಾಂಗಕ್ಕೆ ಬರಬಾರ್ದು. ಈ ದೇಶ ಪ್ರತಿಯೊಬ್ಬರ ಸೊತ್ತು, ಆ ಸೊತ್ತನ್ನು ಎಲ್ಲರೂ ಅನುಭವಿಸಬೇಕು, ಆಡಳಿತ ಮಾಡಬೇಕು, ಅದನ್ನು ಎಲ್ಲರೂ ಕೂಡ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ಕಲ್ಪನೆಯೊಂದಿಗೆ ಬಹಳ ಪರಿಶ್ರಮವನ್ನು ಹಾಕಿ ಇಡೀ ಜಗತ್ತಿನ ಎಲ್ಲ ಗ್ರಂಥಗಳನ್ನು, ಅದು ಧಾರ್ಮಿಕ ಇರ್ಬೋದು, ಕಾನೂನು ಇರ್ಬೋದು, ಶಾಸನಗಳಿರ್ಬೋದು, ಎಲ್ಲವನ್ನ ಅಭ್ಯಾಸ ಮಾಡಿ ಈ ದೇಶಕ್ಕೆ ಎಂಥ ಸಂವಿಧಾನ ಇರಬೇಕು ಅಂತ ಕೇಳಿದ್ರೆ, ಈ ದೇಶದಲ್ಲಿರ್ತಕ್ಕಂಥ ಬಹುವರ್ಣದ ಬಣ್ಣಗಳಿಂದ ಕೂಡಿರ್ತಕ್ಕಂಥ ಜನಾಂಗ, ಬಹು ಭಾಷೆಗಳನ್ನು ಆಡ್ತಕ್ಕಂಥ ಜನಾಂಗ, ಬಹು ಸಂಸ್ಕೃತಿಯನ್ನು ಓದ್ತಕ್ಕಂಥ ಜನಾಂಗ, ಬಹು ಧರ್ಮಗಳಿಂದ ಕೂಡಿರ್ತಕ್ಕಂಥ ಜನಾಂಗ, ಇಂಥ ಜನಾಂಗಕ್ಕೆ ಒಬ್ಬರಿಗೂ ಕೂಡ ನೋವಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಕೈಯಿಂದ ಬರೆದಿರ್ತಕ್ಕಂಥ ಶ್ರೇಷ್ಠವಾದ ಸಂವಿಧಾನ ಕೊಟ್ಟರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ಜಗತ್ತಿನ ಬೃಹತ್ ಸಂವಿಧಾನ, ಇದು ಜಗತ್ತಿನ ಅತ್ಯಂತ ದೊಡ್ಡ ಸಂವಿಧಾನ, ಇದು ನಮ್ಮ ಹೆಮ್ಮೆನೂ ಕೂಡ ಅಂತಕ್ಕಂಥದ್ದು. ಮಿಗಿಲಾಗಿ ನಾವು ಎಲ್ಲರಿಗಿಂತಲೂ ಒಂದು ವೇಳೆ ಪುರುಷರು, ಹುಡುಗರು ಸಂವಿಧಾನವನ್ನು ಓದದೇ ಇದ್ರೂ ಕೂಡ ನೀವುಗಳು ಹೆಚ್ಚಾಗಿ ಸಂವಿಧಾನ ಓದಬೇಕು. ಹೇಗಿತ್ತು ನಮ್ಮ ಬದುಕು, ಹೆಣ್ಣು ಮಕ್ಕಳ ಸ್ಥಿತಿ ಈ ದೇಶದಲ್ಲಿ ಹೇಗಿತ್ತು ಅನ್ನೋದನ್ನು ಒಂದು ಸಲ ನಾವು ವಿಮರ್ಶೆ, ಆತ್ಮಾವಲೋಕನ ಮಾಡಿಕೊಳ್ಳೋದಾದ್ರೆ, ಬಹುಶಃ ನೀವು ಆ ಸಂವಿಧಾನ, ಬಾಬಾ ಸಾಹೇಬರ ಜೀವನ ಚರಿತ್ರೆ ಓದಿದ್ರೆ ನೀವು ಕೂಡ ಬಾಬಾ ಸಾಹೇಬ್ರ ಥರ ಸೂಟು ಬೂಟು ಕೋಟ್ ಹಾಕೊಂಡು ಅವ್ರ ಥರನೇ ನಾನು ಆಗಬೇಕು ಅನ್ನೋ ಕನಸುಗಾರರಾಗ್ತೀರಿ. ಆ ಕನಸು ನನಸು ಮಾಡ್ತಕ್ಕಂಥ ಒಬ್ಬ IAS officer ಇದ್ರು, ಟೀನಾ ಡಾಬಿ ಅಂತೇಳಿ. ಟಾಪರ್ ಆಗ್ತಾರೆ ಒಂದು 5-6 ವರ್ಷಗಳ ಆಚೆ. ಅವ್ರು ಮಾತು ಹೇಳ್ತಾರೆ, ನೀವು ಇಡೀ IAS ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಬಂದ್ರಲ್ಲ, ಇದು ಹೇಗೆ ಸಾಧ್ಯ ಅಂತೇಳಿ. ಟೀನಾ ಡಾಬಿ ಅವರು ಹೇಳ್ತಾರೆ, ನನಗೆ ಪ್ರೇರಣೆ ಯಾರು ಅಂತ ಗೊತ್ತಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ನಾಯಿ ನರಿಗಿಂತಲೂ ಕೀಳಾಗಿರ್ತಕ್ಕಂಥ ಈ ಹೆಣ್ಣಿನ ಬದುಕಿಗೆ ಆಸರೆಯಾಗಿ ನಿಂತವರು ಈ ದೇಶ ಕಂಡಿರ್ತಕ್ಕಂಥ ಅಪರೂಪದ ಮೇಧಾವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಕೊಟ್ಟಿರ್ತಕ್ಕಂಥ ಈ ಸಂವಿಧಾನ ಇವತ್ತು ನಾನು IAS officer ಆಗಲಿಕ್ಕೆ, IAS ಅಲ್ಲಿ ಫಸ್ಟ್ ರ್ಯಾಂಕ್ ಬರಲಿಕ್ಕೆ ಸಾಧ್ಯ ಆಯಿತು. ಆ ಕಾರಣಕ್ಕಾಗಿ ನೀವು ಓದಬೇಕು.